ಒಂದು ಹಳ್ಳಿಯಲ್ಲಿ ಅಜ್ಜ ರಾಮಯ್ಯ ಇದ್ದರು. ಅವರು ದಿನವೂ ಮೊದಲು ಹಾಡಿಸಿ ಮಕ್ಕಳಿಗೆ ಕತೆ ಹೇಳುತ್ತಿದ್ದರು. ಒಂದು ದಿನ ಅಜ್ಜ ರಾಮಯ್ಯ ಒಂದು ದಿನ ಅವರು ಮಾಯದ ಬಳ್ಳಿ ಬಗ್ಗೆ ಹೇಳಿದರು. ಆ ಬಳ್ಳಿ ಯಾರನ್ನು ಮುಟ್ಟಿದರೂ ಸಿಹಿ ಮಾತುಗಳನ್ನೇ ಮಾತನಾಡಿಸುತ್ತಿತ್ತು. ಒಂದು ದಿನ ಅವರು ಮಾಯದ ಬಳ್ಳಿ ಬಗ್ಗೆ ಹೇಳಿದ ಆ ಬಳ್ಳಿ ಯಾರನ್ನು ಮುಟ್ಟಿದರೂ ಸಿಹಿ ಮಾತುಗಳನ್ನೇ ಮಾತನಾಡಿಸುತ್ತಿತ್ತು. ಅಜ್ಜ, ನಿಜಕ್ಕೂ ಇಂಥ ಬಳ್ಳಿ ಇರುತ್ತಾ? ಅಜ್ಜ ನಕ್ಕರು. ನಮ್ಮ ಹೃದಯವೇ ಆ ಮಾಯದ ಬಳ್ಳಿ. ಸಿಹಿ ಮಾತು ಮಾತನಾಡಿದರೆ ಎಲ್ಲರಿಗೂ ಸಂತೋಷ. ಆ ದಿನದಿಂದ ಪ್ರತಿದಿನವೂ ಸಿಹಿಯಾಗಿ ಮಾತನಾಡಲು ಶುರು ಮಾಡಿದರು.
ರಾಮು ಅಜ್ಜ, ನೀವು ಒಂದು ಹಳ್ಳಿಯಲ್ಲಿ ಅಜ್ಜ ರಾಮಯ್ಯ ಇದ್ದರು. ಅವರು ದಿನವೂ ಮೊದಲು ಹಾಡಿಸಿ ಮಕ್ಕಳಿಗೆ ಕತೆ ಹೇಳುತ್ತಿದ್ದರು. ಅದೇ ರೀತಿ ನೀವು ತುಂಬ ಒಳ್ಳೆಯ ಕಥೆಯನ್ನು ಹೇಳಿದಿರಿ. ಈ ಕಥೆಯಿಂದ ನಮಗೆ ಏನು ಯಾವ ನೀತಿ ತಿಳಿಯುತ್ತದೆ ಎಂದರೆ, ನಾವು ಸಿಹಿಯಾದ ಮಾತುಗಳನ್ನು ಮಾತನಾಡುವುದರಿಂದ ಎಲ್ಲರ ಹೃದಯಕ್ಕೂ ಸಿಹಿಯಾಗುತ್ತದೆ.